ನಮಸ್ಕಾರ ವೀಕ್ಷಕರೇ, ಆಕಾಶ್ ಮರ್ಡರ್ ಮಿಸ್ಟ್ರಿ ಅಂದರೆ ಇಲ್ಲಿ ಸಾವಿನಲ್ಲಿ ಶಂಕೆ ಎನ್ನುವ ಈ ಎಪಿಸೋಡಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಆತ ಆಕಾಶ್ ಮಠಪತಿ ಅಂಥೇಳಿ ಇಲ್ಲಿ ಒಂದು ದೂರು ದಾಖಲೆ ಆಗ್ತದೆ ಹಳೆ ಹುಬ್ಬಳ್ಳಿಯ ಠಾಣೆಯಲ್ಲಿ. ಅಂಡರ್ ಸೆಕ್ಷನ್ 149, 302, ಅಂದರೆ ಮರ್ಡರ್ ಆಗಿದೆ, ಇದರಲ್ಲಿ ದಾಖಲೆ ಆಗ್ತದೆ. ತಂದೆ ಆತ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಅಂಥೇಳಿ ಶೇಖರಯ್ಯ ಮಠಪತಿ ಅಂಥೇಳಿ. ನನ್ನ ಮಗ ಒಂದು ಲವ್ ಮ್ಯಾರೇಜ್ ಆಗಿದ್ದ ಕಾವ್ಯ ಅನ್ನೋರನ್ನ, ಮುರುಡೇಶ್ವರದಲ್ಲಿ ಸೆಟಲ್ ಆಗಿದ್ದ. ಕಾವ್ಯನ ತಮ್ಮ ನನ್ನ ಮಗನನ್ನು ಬರ್ತಾ ಬರ್ತಾ ಹಾಳು ಮಾಡ್ತಾ ಬಂದ, ಕುಡಿತ, ಗಾಂಜಾ ಇತ್ಯಾದಿ. ಹೀಗಾಗಿ ನಾನು ಈಗ ಈ ಕಳೆದ 2 ತಿಂಗಳ ಕೆಳಗಡೆ ನಾನು ಆತನನ್ನು ಮುರುಡೇಶ್ವರದಿಂದ ಇಲ್ಲಿ ಕರ್ಕೊಂಬಂದೆ, ವ್ಯಸನ ಮುಕ್ತ ಮಾಡಿದೆ, ಅಂದರೆ ಎಲ್ಲ ಚಟಗಳನ್ನು ಬಿಡಿಸಿದೆ. ಆತ ಇದ್ದಕ್ಕಿದ್ದಂಗೆ ಲೋಹಿಯಾ ನಗರದ ಹಿಂದೆ ಪವನ್ ಶಾಲೆಯ ಹಿಂಭಾಗದಲ್ಲಿ ಕೊಲೆಯಾಗಿ ಬಿದ್ದಿದ್ದಾನೆ ಅಂತ ಹೇಳಿ ಒಂದು ದೂರು ಬರ್ತದೆ. ಪೊಲೀಸರು ಅಲ್ಲಿ ಧಾವಿಸ್ತಾರೆ. ಹಾಗೆ ತಲೆಗೆ ಕೊಂಚ ಏಟು ಬಿದ್ದಿರ್ತದೆ. ಪೋಸ್ಟ್ ಮಾರ್ಟಮ್ನಲ್ಲಿ ಅದು ಕೆಲವೊಂದು ಸತ್ಯಗಳನ್ನು ಹೊರಗೆ ಬರ್ತದೆ. ಇಲ್ಲಿ ರೇಣುಕಾ ಸುಕುಮಾರ್ ಅವರು, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರು ಹೇಳ್ತಾರೆ, ಇನ್ನೂ ತನಿಖೆ ಈ ಹಂತದಲ್ಲಿದೆ. ಇಲ್ಲಿ ಆತನಿಗೆ ಒಂದು ಪೆಟ್ಟು ಬಿದ್ದಿದ್ದಂತೂ ನಿಜ, ಬಾಕಿ ಎಲ್ಲೂ ಗಾಯ ಇಲ್ಲ. ಈಗ ನಾವು ತಂದೆ ನೀಡಿದ ದೂರಿನ ಮೇಲೆ 12 ಮಂದಿಯ ಮೇಲೆ FIR ಅನ್ನು ಮಾಡಿದ್ದೇವೆ. ವಿಶೇಷವಾಗಿ ತಂದೆ ಹೇಳ್ತಾರೆ, ಒಂದು 6 ಜನ ಆತನ ಜೊತೆಗೆ ಎಣ್ಣೆ ಹೊಡಿಲಿಕ್ಕೆ ಹೋಗ್ತಾ ಇದ್ರು, ನಮಗೆ ಕೆಲವರ ಮೇಲೆ ಡೌಟ್ ಇದೆ ಅಂತೇಳಿ. ಯಾರ್ಯಾರ ಮೇಲೆ ಡೌಟ್ ಇದೆ ಅಂತಂದರೆ, ಒಂದು ಹೆಂಡತಿಯ ಮೇಲೆ, ಅಂದರೆ ಸೊಸೆಯ ಮೇಲೇ ಒಂದು ದೂರು. ಇಲ್ಲಿ ಆಕಾಶ್ ಪತ್ನಿ ಕಾವ್ಯ ಮೇಲೆ ದೂರಾಗಿದೆ. ಅತ್ತೆ ಅಂದರೆ ಕಾವ್ಯ ಅವರ ತಾಯಿ ಶ್ರೀದೇವಿ ಅವರ ಮೇಲೆ, ಮಾವ ಮೋಹನ್ ನಾಯಕ್ ಅಂತ, ಹಾಗೆ ಕೆಲವರು ಸ್ನೇಹಿತರು ಅಂತ ಹೇಳ್ತಾರೆ. ಇಲ್ಲಿ ಭರತ್ ನಾಯಕ್ ಈತ ಪ್ರಾಯಶಃ ಕಾವ್ಯ ಅವರ ತಮ್ಮ ಇರಬೇಕು. ನಂತರ ಅರ್ಜುನ್ ಮಗ್ಲಿ ಅಂತೇಳಿ, ಸಂಜು ಕೊಪ್ಪದ್, ಇಲ್ಲಿ ರಾಹುಲ್ ಕಾಂಬ್ಳೆ ಅಂತ ಹೇಳಿ, ವಿನಾಯಕ ತಾಳಿಕೋಟೆ, ಮನೋಜ್, ಚಮಕ್ ಮೌನೇಶ್ ಅಂತ ಹೇಳಿ, ಮಹೇಶ್, ಕಾರ್ತಿಕ್ ರಜಪೂತ್ ಅಂತೇಳಿ. ಈತ ಯಾವ ರೀತಿ ಅಂದರೆ, ನನ್ನ ಮಕ್ಕಳನ್ನ ಹಾಳು ಮಾಡಿದ್ರು, ಎಣ್ಣೆ ಹೊಡೆಸ್ತಾ ಇದ್ರು, ಆಮೇಲೆ ಕರ್ಕೊಂಡು ಹೋಗಿದ್ರು ಅಂತ ಹೇಳಿ. ನಂತರ ಆತ ಹಂಗ ಸಾಯೋನು ಅಲ್ಲೇ ಅಲ್ಲ ಅಂತ ಹೇಳಿ. ಆಕಾಶ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್, ಎಲೆಕ್ಟ್ರಿಷಿಯನ್ ಇದ್ದರು, ಕೋರ್ಸ್ ಮಾಡಿದರು. ನಂತರ ಆತ ಮುರುಡೇಶ್ವರದಲ್ಲಿ ಸೆಟ್ಲ್ ಆದ. ಸೆಟ್ಲ್ ಆದಮೇಲೆ ಹೆಂಗೋ ಒಂದು ಇರ್ತಾರೆ ಬಿಡು ಅಂತ ಹೇಳಿದ ಮೇಲೆ, ಈಗ ಕರ್ಕೊಂಬಂದ್ಮೇಲೆ ಇಲ್ಲಿ ಸತ್ತು ಹೋಗಿದ್ದಾನೆ ಅಂತಂದರೆ, ನನಗಿರುವ ಮಗ ನಾನು ಕಳ್ಕೊಂಬಿಟ್ಟಿದ್ದೀನಿ. ಕಿಮ್ಸ್ ಆಸ್ಪತ್ರೆಯಲ್ಲಿ ಕೊಂಚ ಆಕ್ರೋಶ ಇತ್ತು. ಮಹಿಳೆ ಕೂಡ ಅವರ ಕುಟುಂಬದವರು ಕೂಡ ಮಾತಾಡ್ತಾರೆ. ಇಲ್ಲಿ ಒಂದು ಸವಾಲು ಏನು ಅಂದರೆ, ಇಲ್ಲಿ ಎಲ್ಲರೂ ಸೇರಿ 12 ಜನ ಸೇರಿ ಆತನನ್ನು ಕೊಂದ್ರ, ಗೊತ್ತಿಲ್ಲ, ತನಿಖೆ ನಡೀತಾ ಇದೆ. ಈಗಿನ ಮಟ್ಟಿಗೆ ಯಾರ್ಯಾರು ಏನು ಮಾತಾಡ್ತಾರೆ ಅಂತ ಹೇಳಿ ನಾವು ತೋರಿಸ್ಬೋದು. ಯಾಕಂದರೆ ತನಿಖೆ ಸಂಪೂರ್ಣ ಆದಮೇಲೆ, ಹಾಗೆ ಪೋಸ್ಟ್ ಮಾರ್ಟಮ್ ವರದಿಗಳು ಬಂದ ಮೇಲೆ ಗೊತ್ತಾಗ್ತದೆ ಏನೇನಾಗಿದೆ ಅಂತ ಹೇಳಿ. ಈಗ ದೂರುಗಳಂತೂ ಇದ್ದೇ ಇರ್ತವೆ, ಅನುಮಾನಾಸ್ಪದ ಅಂತ ಹೇಳಿ. ಈಗ ಸುಮಾರು ಇಷ್ಟು ಜನರನ್ನೆಲ್ಲ ಕರ್ಕೊಂಡೋಗಿ FIR ಮಾಡಿ ಅವರನ್ನು ಇನ್ನೂ ಕೆಲವೊಬ್ಬರನ್ನ ಸೆಕ್ಯೂರ್ ಮಾಡಬೇಕು, ಕೆಲವೊಬ್ಬರನ್ನ ಈಗ ಜೈಲಿಗೆ ಕಟ್ಟಿದ್ದಾರೆ. ಇದು ಯಾವ ಹಂತದಲ್ಲಿ ತಲುಪ್ತದೆ? ಇಲ್ಲಿ ನಾವು ಒಂದೇ ಹೇಳೋದು, ಈ ಗಾಂಜಾ ಕುಡಿತ ಇದರಿಂದ ಉದ್ಧಾರ ಆದವರು ಯಾರೂ ಇಲ್ಲವೇ ಇಲ್ಲ. ಹೇಳ್ತಾರಲ್ಲ ನೀವು, ಇಲ್ಲಿ ಈತನಿಗೆ ಒಂದೇ ಒಂದು ಆಶ್ಚರ್ಯ ಅಂದರೆ ಎಲ್ಲವೂ ಈತನ ಬಯಸ್ದಂಗೆ ಆಗಿತ್ತು. ಲವ್ ಮ್ಯಾರೇಜ್ ಆಯಿತು ಮಾಡಿಕೊಳ್ಳಿ ಅಂತ ಹೇಳಿ, ಅಂದರೆ ಮಗ ಸುಖವಾಗಿರಲಿ ಅಂತ ಹೇಳಿ. ಆದರೆ ಮಗ ಕಂಪ್ಲೀಟಾಗಿ ಪರ್ಮನೆಂಟಾಗಿ ಸುಖ ನಿದ್ರೆ ಮಾಡಿದ್ದು ತಂದೆಗೆ ಎದೆ ಮೇಲೆ ಕಲ್ಲಿಟ್ಟಂಗಾಗಿದೆ. ಸಹಜ ಆಕ್ರೋಶ. ಇಲ್ಲಿ ಸತ್ಯಾಸತ್ಯತೆಗಳು ಏನಿದೆ ಅಂತ ಹೇಳಿ ತನಿಖೆ ನಂತರನೇ ಹೇಳ್ಬೋದು. ಈಗ ಇಷ್ಟು ಮಟ್ಟಿಗೆ ನಾವು ನಿಮಗೆ ತೋರಿಸ್ಬೋದು, ಇದು ಆಕಾಶನ ಕೊಲೆನೋ ಅಥವಾ ಯಾವ ರೀತಿಯಾಗಿದೆ. ಆಕಾಶ ಅಂತೂ ಈಗ ಆಕಾಶದಲ್ಲೇ ಇದ್ದಾರೆ. ಇವನ್ನೆಲ್ಲ ನಿಮಗೆ ತೋರಿಸ್ತಾ ಎಣ್ಣೆ ಗಾಂಜಾ ಬೇಡ. ಯಾಕಂದರೆ ಈಗ ಜನ್ನತ್ ನಗರದಲ್ಲಿ ಗಾಂಜಾ ಮಾರಾಟ ಯಾರ್ಯಾರು ಮಾಡ್ತಾರಂತ ಹೇಳಿದರೆ ಹೇಳಿದವ್ರ ಮೇಲೇ ಇವರು ಜೋರು ಮಾಡ್ತಾ ಇದ್ದಾರಂತೆ. ಠಾಣೆ ಮೆಟ್ಟಿಲು ಏರಿದೆ. ಇಲ್ಲಿ ಬಾತ್ಮೀದಾರರಿಗೆ ಅವರು ನನಗೆ ಕಾಲ್ ಮಾಡಿದರು, ಸರ್ ನೋಡಿ ನಾವು ನಮ್ಮ ಇಲ್ಲಿ ಇರಾನಿ ಕಾಲೋನಿಯಲ್ಲಿ ಅಲ್ಲಿ ಇಲ್ಲಿ ಜನ್ನತ್ ನಗರದಲ್ಲಿ ಗಾಂಜಾ ಮಾರಾಟ ಮಾಡಬಾರ್ದು ಅಂತ ಹೇಳಿದರೆ ನಮ್ಮ ಮೇಲೇ ಹಲ್ಲೆ ಮಾಡ್ತಾರೆ. CCTV footage ಇದೆ. ಪೊಲೀಸರು ಯಾರಿಗೆ ಸಪೋರ್ಟ್ ಮಾಡಬೇಕು? ಅವರು ತಮ್ಮ ತಾವು ಹೊಡ್ಕೊಂಡು MLC ಮಾಡಿಸ್ತಾರೆ, ಮತ್ತು ನಮ್ಮ ಮೇಲೆ ಕೌಂಟ್ರ್ ದೂರು ಕೊಡ್ತಾರೆ. ಕೊಟ್ಕೊಳ್ಳಿ, ಆದರೆ ಅವರಿಗೆ ಈ ಗಾಂಜಾ ಮಾರಾಟ ಮಾಡಲಾರ್ದಂಗೆ ಮಾಡಿ ಅಂತ ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸ್ತೇವೆ. ಈಗ ನಾವು ಹೇಳೋದಷ್ಟೇ, ಸಾವು ಇಲ್ಲಿ ಮಹಾ ಮೌನ ಅಂತ ಹೇಳ್ತಾ ಈ ಎಪಿಸೋಡನ್ನು ಒಂದು ಅನುಮಾನದ ಕಣ್ಣುಗಳಿಗೆ ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಸ್ವಲ್ಪ ಮನ್ಯಾಗ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರು. ಬೇರೆ ಮುರುಡೇಶ್ವರದಾಗಿದ್ದ ಸರ್. ಇರ್ಲಿ, ಎಲ್ಲಾರು ಮಗ ಚಲೋ ಇರ್ಲಿ ಬಿಡ ಅಂತ ಸುಮ್ಮನಾಗಿದ್ವಿ. ಮುರುಡೇಶ್ವರದಾಗ ಹುಡುಗಿ ತಾಯಿ ಕಡೆ ತಂದೆ ಆಕಿ ತಮ್ಮ ಅವ್ರದ್ದು ಬರೇ ಸಾಲದ ಸಂಬಂಧ ಇವಂಗೆ ದುಡ್ಯಾಕ ಹಚ್ಚಿ ನಮ್ಗೆ ಸಾಲ ಕೊಡು, ರೊಕ್ಕ ಕೊಡು, ರೊಕ್ಕ ಕೊಡು ಅಂತ ಗಂಟು ಬಿದ್ದ. ಅವ್ನು ಕುಡಿಯಾಕ ತಿನ್ ಸಿಕ್ಕಾಪಟ್ಟಿ ಕುಡ್ಕೊಂತ ಅಡ್ಡಾಡಕತ್ತಿದ್ದಾನೆ ಸರ್. ಕೆಲವೊಬ್ರು ಹೇಳಿದ್ರಿಂದ ನಮ್ಮ ಮಕ್ಕಳು, ಮಗಳು ಮತ್ತು ನನ್ನ ಮನೆಯವರು ಕೂಡ ಮುರುಡೇಶ್ವರಕ್ಕೆ ಹೋಗಿದ್ರು ಸರ್. ಡಿಪಾರ್ಟ್ಮೆಂಟಿಗೆ ತಿಳಿಸಿದಾಗ ನಾವು ಮತ್ತಿನ್ನು ಜಗಳ ಮಾಡ್ಕೊಂಡು ಏನು ಕುಡ್ದು ಏನು ರಾಗಿ ಗೀತಿ ಅಂತ ಅವ್ರ ತಾಯಿ ಅಳಾಕತ್ತಿದ್ ಕೂಡಲೇ ನಾ ಸಾಲಿ ರಜದಾಗ ಹೋಗಿ ಅವ್ನು ಕರ್ಕೊಂಬಂದೆ. 2 ತಿಂಗಳಾಗಿತ್ತು ಸರ್. ಈಗ 2 ತಿಂಗಳಾಗಿತ್ತು. ಅವನ ಕಡೆ ಫೋನ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಏನಿದ್ದಿದ್ದಿಲ್ಲ ಸರ್. ಇಲ್ಲಿ ಬಂದ ಒಂದು ಸ್ವಲ್ಪ ಅವ್ನು ಕುಡಿ ಸ್ವಲ್ಪ ಬಿಡಿಸಿ ಈಗ ಒಂದು ನನ್ನ ಹಳಿ ಫೋನ್ ಕೊಟ್ಟಿದ್ದೆ ಸರ್ ಅವ್ನಿಗೆ. ಅದು ಮೊನ್ನೆ ಆರ್ಟಿಒ ಕಚೇರಿಯಾಗ LLR ಮಾಡ್ಸಕ್ಕಂತೇಳಿ, ಕಾರ್ ಹೊಡಿ ಸಂಬಂಧ LLR ಮಾಡಿಸ್ತೀನಿ ಅಂತೇಳಿ LLR ಮಾಡಕ್ಕೆ ಕೊಟ್ಟಿದ್ದೆ ಸರ್. ನೋಡಪ್ಪ, ನಿಂಗೆ ಒಂದು ಗಾಡಿ ಗಿಡಿ ಕೊಡಿಸ್ತೀನಿ, ಯಾರ ಕಡೆ ಒಂದು ಕೆಲಸಕ್ಕೆ ಹಚ್ತೀನಿ, ಕೈ ಮುಗಿತೀನಪ್ಪ, ಯಾರು ಕೂಡ ಏನಿಲ್ಲ, ದೋಸ್ತರು ಕೂಡ ಅಡ್ಡಾಡಬೇಡ, ಮನ್ಯಾಗಿರ ಅಂತೇಳಿ. ನಮ್ಮ ಮನೆಯವರು ದುಡ್ಯಾಕ ಹೋಗೋರು, ನಾವು ದುಡ್ಯಾಕ ಹೋಗೋರು ಸರ್. ಇವತ್ತು ಮಧ್ಯಾಹ್ನ ಎಂದಿನಂತೆ ಇವತ್ತು ಬೆಳಿಗ್ಗೆ ಕೂಡ ಮನ್ಯಾಗ 7 ಗಂಟೆ ಕೇಳೀನಿ, ಎಲ್ಲಿ ಹೋಗ್ಬೇಡಪ್ಪ, ಅವ್ರು ಕೂಡ ಅಡ್ಡಾಡ್ಬೇಡಪ್ಪ.
ಅದು ಲವ್ ಮ್ಯಾರೇಜ್ ಅಂದ್ರೆ ಅಥವಾ ಅರೇಂಜ್ ಮ್ಯಾರೇಜ್?
ಸರ್, ಅವನು ಲವ್ ಮ್ಯಾರೇಜ್ ಅಂತ ಮಾಡ್ಕೋತೀನಿ ಅಂತ ಅಡ್ಡಾಡಿದ.
ಹಾಂ.
ಅವ್ನು ಅಡ್ಡಾಡಿದ ಬ್ಯಾಡಪ್ಪ ಅಂತ ಹೇಳಿದೀವಿ, ಊರು ಬಿಟ್ಟು ಕಳ್ಸಿದೀವಿ, ಇದನ್ನ ಮಾಡ್ಕೋಬೇಡಪ್ಪ, ನಮಗೆ ಚಲೋ ಅಲ್ಲ, ಬೇಡ ಅಂತೇಳಿ.
ಹಾಂ. ಹ್ಞೂ. ಹಾಂ.
ನಮಗ್ ಗೊತ್ತಿಲ್ಲಾರ್ದ ಲುಚ್ಚ ನನ್ನ ಮಕ್ಕಳು, ಅವ್ರ ಹೆಂಡತಿ, ಅವ್ರ ಹುಡುಗಿ ತಾಯಿ, ಅವ್ರ ತಂದೆ, ಅವ್ರ ರಿಲೇಟಿವ್ ಕುಡುಗೆ ನಮ್ಮ ಮನ್ಯಾಗ ನಮ್ಮ ತಾಯಿಗೆ ನನಗೂ ಗೊತ್ತಿಲ್ಲ, ನನ್ನ ಹೆಂಡತಿಗೂ ಗೊತ್ತಿಲ್ಲ ಸರ್. ಗೊತ್ತಿಲ್ಲಾರ್ದಂಗೆ ಹೋಗಿ ಏನದೇನ ಅಂತಾರಲ್ಲಪ್ಪ, ಏನೋ ಮದ್ವೆ ಮಾಡ್ತಾರಂತಲ್ಲ,
Sub
ಮದ್ವೆ ಮಾಡ್ಯಾರ ಸರ್. ಮದ್ವೆ ಆದ್ಮೇಲೆ ನಮ್ಗೆ ಹೇಳಿದ್ರು ಸರ್, ಹಿಂಗ ಮದ್ವೆ ಆಗಿ ಮಾಡಿದ್ರ
inter caste inter caste marriage ಅಲ್ಲ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ಹಾಂ.
ಅದು ಬಿ ನಾವು ಅಂದೀವಿ, ಆಕಿ ಯಾವ ಜಾತಿಕರ ಇರಲಿ ನಮ್ಮೂರ್ರೆ ಮಾಡ್ಕೊಂಡ್ ನನ್ನ ಮಗ ಒಬ್ಬ ಅದ, ನನ್ನ ಮಗ ಮಾಡ್ಕೊಂಡ ನಾ ಮಾಡ್ಕೊಲಿ ನನ್ನ ಮನೆ ನಮ್ಮ ಜಾತಿ ಒಳಗೆ ಹಾಕೋದ್ರೆ ನಮ್ಮ ಜಾತಿಕಿನ ಆಕಿ ಯಾವ ಜಾತಿಕರ ಇರಲಿ ನನ್ನ ಮಗ ಮಾಡ್ಕೊಂಡಂದ್ರೆ ನಾವು ಸ್ವಾಮಿಗಳು, ನಮ್ಮ ಸ್ವಾಮಿಗಳಕಿನ ಆಕಿ.
ಹ್ಞೂ ಹ್ಞೂ ಹ್ಞೂ.
ನಾವು ಈ ಥರ ಭಾವನೆ ಇಟ್ಕೊಂಡ ಜಗಳ ಮಾಡಬೇಡ್ರಿ, ಗುದ್ದಾಡ್ಬೇಡ್ರಿ, ಬಿಟ್ಟು ಬಿಡ್ರಿ ಅಂತ ಹೇಳಿದ್ವಿ ಸರ್.
ಮಾಡಿದೇವ್ರಿ ನಾವೆಲ್ಲ ನಿಂತು ಜಗಳ ಮಾಡಿ ಅರೇಂಜ್ ಮ್ಯಾರೇಜ್ ಮಾಡಿ ಎಲ್ಲ ಮಾಡಿದೆವು.
ಹೇಳಿ ಆದ್ಮೇಲೆ ಮನೆ ಮುಂದೆ ಕರೆದು ಪುರೋಹಿತರು ಕರೆಸಿ 5 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಮದುವೆ ಮಾಡಿದ್ವಿ ಸರ್. ಮದುವೆ ಮಾಡಿ ಮನ್ಯಾಗ ಇಟ್ಕೊಂಡಿವಿ ಸರ್. ಮನ್ಯಾಗ ಇಟ್ಕೊಂಡ್ಮೇಲೆ ಆ ಹುಡುಗಿ ತಾಯಿ ಪದೇ ಪದೇ ನಾವೆಲ್ಲರ ಬಂದು ಆ ಹುಡುಗಿಗೆ ಏನೇನೋ ಹೇಳಿ ಏನೇನೋ ಕಲಿಸಿ ಕಲಿಸಿ ಕೇಸಕ್ಕಿಗೆ ಒಂದು ಹಾಳು ಮಾಡಿಬಿಟ್ರಿ ಸರ್.
ಸರ್, ಈ ಕಡೆ ಈ ಕಡೆ.
ಜೀವನನ ಬರ್ಬಾದ್ ಮಾಡಿದ್ರು.
ಈಗ ಯಾರ ಮೇಲಾರ ಅನುಮಾನ
ಇನ್ನು ಊರು ಬಿಟ್ಬಿಟ್ಟು
ಇಲ್ಲ
ಐತಿ?
ಹೋದ್ರು.
ಈಗ ಇಲ್ಲ ಸರ್, ಈಗ ಏನು
ಈಗ
ಯಾರ ಮೇಲೆ
ಅದೇನು ಈಗ ಪೊಲೀಸರು ಹೇಳ್ತಾ ಇದ್ದಾರೆ ಅಂದ್ರೆ ಗಾಯ ಆಗಿದೆ ತಲೆಗೆ, ಅದು ಏನೋ ವಿಚಿತ್ರ ಅಂತ.
ಯಾರ ಮೇಲೆ ಅನುಮಾನ ಐತಿ ಅಧ್ಯಕ್ಷರ ತಮಗ? ಒಂದೇ ಗಾಯ ಆಗಿದೆ
ಈಗ ನೀವೇನ್ ಹೇಳ್ತಿದ್ರಿ ಸರ್, ಅದು ಕೊಲೆ ಅಂತಿದ್ದೀರಾ ಅಥವಾ ಏನು?
ಅಂದ್ರೆ ಎದ್ರ ಸಂಬಂಧ ಕಾರಣ ಏನಿರ್ಬೋದು?
ಈಗ ಏನೈತಂದ್ರೆ ಸರ್, ಆ ಹುಡುಗಿ ತಮ್ಮ ಇಲ್ಲಿ ಸಾಲ ಮಾಡಿ ಆ ಹುಡುಗಿ ತಾಯಿ ತಂದೆ ಊರು ಬಿಟ್ಟು ಹೋಗಿದ್ರು.
ಹ್ಮ್
ಈ ಮಗನೂ ಹೆಂಡ್ತಿ ಬೇಕಂತ ಅವನು ಹೋಗಿದ್ದ.
ಹ್ಮ್
ಅಲ್ಲಿ ಹೋದಾಗ ಅಲ್ಲೇ ಇದ್ರು ಇವರು. ಅಲ್ಲೇ ಇದ್ಮೇಲೆ ಇವ ಅವ್ರ ತಾಯಿಗೆ ಫೋನ್ ಹಚ್ಚವ, ನನಗೆ ತೊಂದರೆ ಮಾಡ್ತಾರ, ನಂಗೆ ತೊಂದರೆ ಮಾಡಕತ್ತಾರ ಅಂತೇಳಿ.
ಹ್ಮ್ ಹ್ಮ್
ನಮ್ಗೆ ಪಾಪಕ್ಕೆ ನನಗೆ ಎದುರಿ ನಾನು ಹೆಂಡತಿ ಹೇಳ್ತಿದ್ದಿಲ್ಲ, ಇಲ್ರಿ ಮತ್ತು ಬೆಳಗ್ಗೆ ಹಿಂಗೆ ತೊಂದರೆ ಮಾಡತ್ತಾರಂತ ಹೋಗು ನಡ್ರಿ ಅಂದ್ಕೂಡ್ಲೆ ನಾನು ನನ್ನ ಹೆಂಡತಿ ಹೋದ್ವಿ, ನನ್ನ ಮಗಳು ಹೋದ್ವಿ.
ಹ್ಮ್ ಹ್ಮ್.
ಹೋದಾಗ ನಮ್ಗೆ ಸ್ವಲ್ಪ ಗಾಡಿ ಪ್ರಾಬ್ಲಮ್ ಆಗಿ ಅರ್ಧಕ್ಕೆ ನಿಂತ್ವಿ. ನನ್ನ ಮಗ ಬೈಕ್ ತೊಗೊಂಡು ಬಂದಾರ ಇಲ್ಲಿ. ನೋಡಪ್ಪ ಮತ್ತೆ ಹಿಂಗೆಲ್ಲ ಊರು ಬಿಟ್ಟು ಊರಿಗೆ ಬಂದು ಎದಕ್ಕೆ ಬಂದು, ಇಲ್ಲೆಲ್ಲ ಬೇಡ, ನಮ್ಮ ಕಡೆ ಇರುವಂತೆ ಅನ್ಕತನ ಸುಧಾರಣೆ ಆಗಂತೇಳಿ ಕರ್ಕೊಂಬಂದ್ವಿ ಸರ್. ಮನ್ಯಾಗ ಇಟ್ಟು 1.5 ತಿಂಗಳಾಗಿತ್ತು ಸರ್ ಮನೆಗೆ ಕರ್ಕೊಂಬಂದ. ಮನ್ಯಾಗ ಇದ್ದ ಸರ್. ಎಲ್ಲ ಸ್ವಲ್ಪ ಕುಡಿದು ಬಿಡಿಸಿದ್ವಿ ಅವಂಗ. ಬಿಡಿಸಿ ಗಾಡಿ ಟ್ರಯಲ್ ಕೊಡೋ ಇಲ್ಲೆಲ್ಲರೂ ಮಾಡಿಸಿದ್ವಿ
ಅಂದ್ರೆ ಈಗ ಹೆಂಡತಿ ಅವರ ಫ್ಯಾಮಿಲಿ
ಅಂದ್ರೆ ಈ ಕಾರಣ
ಸರ್.
ಮಾಡಿ ಸಾಲಗಾರರಿಗೆ ಈಗ ಮಾಡ್ಯಾರಂತಾರೆ ಹೆಂಗೆ ಸರ್?
ಸರ್ ಸರ್ ಖಂಡಿತ ಈ ಆ ಹುಡುಗಿ ತಮ್ಮಂದ ಸರ್ 99% ಆ ಹುಡುಗಿ ತಮ್ಮನ ಇದು ಮಾಡಿಸಿದ್ದು.
ಹ್ಮ್
ಅಲ್ಲಿರುವಂಥವ್ರು ಗಾಂಜಾ, ಸಿಗರೇಟು, ಅಫೀಮ, ಶೆರೆ ಸಹ ಬಡವ್ರ ಮಕ್ಕಳಿಗೆಲ್ಲ ಹೆದರ್ಸಿ ಬೆದರ್ಸಿ ಕುಡಿಸಿ ತಿನ್ನಿಸಿ ಅಡ್ಡಾಡುವಂಥ ಜನ ಅದಾರ ಸರ್ ಅಲ್ಲಿ.
ಹ್ಮ್.
ಆ
ಅಂದ್ರೆ
ಅವ್ರ ಕುಲ
ಏರಿಯಾದಾಗಲಿ.
ಈಗ ಅವ್ರೇನು ಸಾಲ ತೀರ್ಸ್ಬೇಕಂತ ನಿಮ್ಮ ಮಗ ಇದು ಮಾಡ್ತಿದ್ರ ಪದೇ ಪದೇ?
ಸರ್ ನಮ್ಮ ಮಗನಿಗೆ ಸರ್ ಅವರು ಅವ್ರಿಗೆ ಒತ್ತಡ ಬರೀ ಕುಡಿಸು ಬಾ, ತಿನ್ನಿಸು ಬಾ, ಅಲ್ಲಿ ಕರ್ಕೊಂಡ್ ನಡಿ, ಇಲ್ಲಿ ಕರ್ಕೊಂಡ್ ನಡಿ ಅಂತ ನಾವು ಊರ್ ಮನೆಗೆ ದುಡ್ಯಾಕ ಹೊರಗೆ ಹೋಗ್ಬಿಡ್ರಿ ಸರ್. ಇವನು ಎಲ್ಲಿ ಹೋಗ್ತೀಯಪ್ಪ, ಅಲ್ಲಿ ಇಲ್ಲಿ ಹೋಗ್ಬೇಡತ್ ನಾವು ಹೇಳೋರು ಸರ್.
ಅಂದ್ರೆ ಈಗ ನಿಮ್ಮ ಆರೋಪ ಇರೋದೇನಂದ್ರೆ ಹೆಂಡತಿ ಮನೆಯವರ ಮಾನಸಿಕ ಟಾರ್ಚರ್ಗೆ.
ಸರ್ ಖಂಡಿತ 100ಕ್ಕೆ 100 ಅದು ಅದಾಗೈತಿ.
ಹ್ಮ್
ಆ ಹುಡುಗಿ ತಮ್ಮ ಐತಲ್ರಿ ಸರ್, ಇಲ್ಲೇ ಇದ್ದವ, ಅವ ಇಲ್ಲೇ ಇದ್ದವ. ಅವರಪ್ಪ ಅವ್ರ ಊರು ಬಿಟ್ಟು ಹೋದ್ರು ಕೂಡ ಅವ ಇಲ್ಲೇ ಇದ್ಕೊಂಡ ಇಲ್ಲೆಲ್ಲರಿಗೆ ದೋಸ್ತರು ದೋಸ್ತರು ಅಡ್ಡಾಡಿ ಈ ಕೆಲಸ ಮಾಡ್ಸ್ಯಾನ ನಮ್ಗೆ
ಹ್ಮ್ ಹ್ಮ್.
ಈಗ ಸಸಿ
100ಕ್ಕೆ 100
ಅವ್ರು ಯಾರು
ಎಲ್ಲಿದಾಳ
ಸರ್.
ಸೊಸೆ ಎಲ್ಲಿದಾರೆ?
ಕರ್ಕೊಂಡು ಹೋಗಿದ್ರು ಸರ್ ಇವತ್ತು?
ಅಧ್ಯಕ್ಷರ? ಸಸಿ ಎಲ್ಲಿದಾಳ ಈಗ?
ಸಾಯಂಕಾಲ ಯಾರು ಕರ್ಕೊಂಡು ಹೋಗಿದ್ರು?
ಇವತ್ತು ಅವರೆಲ್ಲ ಹುಡುಗರು ಅವ್ರ ಪರಿಚಯದ ಹುಡುಗರು ಕರ್ಕೊಂಡು ಹೋಗ್ಯಾರ ಸರ್ ಬೆಳಿಗ್ಗೆ ಅವ್ರು ಕುಡಿಯಾಕ ಅವ್ರ ಜೊತೆ.
ಅಲ್ಲ ಅಧ್ಯಕ್ಷರ, ಸಸಿ ಎಲ್ಲಿದಾರ ಸರ್ ಈಗ?
ಈಗ ನಿಮ್ಮ ಸೊಸೆ ಎಲ್ಲಿದ್ದಾರೆ?
ಆಕಿ ಈ ಊರಾಗ ಇಲ್ರಿ ಸರ್, ಅವ್ರು ಅಲ್ಲಿ ಇಲ್ಲಿ ಇದ್ರಾಗ ಅದಾರ, ಮುರುಡೇಶ್ವರದಾಗ ಅದಾರ ಸರ್.
ಹ್ಮ್
ಆಕಿ ಮುರುಡೇಶ್ವರದಾಗ ಹೋಗಿ ಅವ್ರು ಭಾಳ ಒಂದು 8-10 ತಿಂಗಳ ಮೇಲೆ ಆತ್ ಸರ್.
ಹ್ಮ್.
ಅವನಿಗೆ ಇಲ್ಲಿ ಹೌದೌದು ಸರ್.
ಅಂದ್ರೆ ನಿಮ್ಮ ಮಗ ಇಲ್ಲಿ ಬಂದ ಮೇಲೂ ಟಾರ್ಚರ್ ಕೊಡ್ತಿದ್ರಿ?
ಅವ ಇಲ್ಲಿ ಬಂದ ಮೇಲೆ ಅವ್ನ ಫೋನ್ ನಮಗೂ ಗೊತ್ತಿಲ್ಲ ಸರ್. ಫೋನ್ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ ಸರ್. ಅವ್ನ ಫೋನ್ ಕೊಟ್ಟಿದ್ದಿಲ್ರಿ ನಾವು. ಇವ ಹಾಳಾಗ್ತಾನ ಫೋನಿಂದ ಹಾಳಾಗ್ಯಾನ ತಿಳ್ಕೊಂಡು ಫೋನ್ ಕೊಟ್ಟಿದ್ದಿಲ್ಲ. ಮೊನ್ನೆ ಎಲ್ಲೆಲ್ಲ ಮಾಡಿಸೋ ಸಂಬಂಧ ನಂದ ಹಳಿ ಫೋನ್ ಕೈ ಕೊಟ್ಟಿದ್ದೆ ಸರ್.
ಈಗ ಏನಾಗ್ಬೇಕಂತಾರೆ?
ಈಗ ಅಧ್ಯಕ್ಷರ, ಆ ಜಾಗ ನೋಡಿದ್ರ, ಕೊಲೆ ಆದ ಜಾಗ ನೋಡಿದ್ರ ಎಲ್ಲಾ ಬರೀ ಕುಡುಕರದು ಅದು ಇದು ಹಿಂದ ಪೂರ್ತಿ ಒಂದು ಇದ್ರಾಗ ಐತಿ, ಅಂತಲ್ಲೇ ಆಗೈತಿ. ಈಗ ಈ ಲೋಕಲ್ದವ್ರು ಮಾಡ್ಯಾರೋ ಅಥವಾ ಹೆಂಗಂತ ಈಗ ಅವ್ರ ತಲೆ ಮೇಲೆ ಒಂದೇ ಗಾಯ ಇದೆ, ಸಸ್ಪೆಕ್ಟ್ ಈಗ ಇರೋದೊಂದು ಗಾಯ ಆಗಿದೆ, ಏನಾಗಿದೆ ಅಂತೀರಿ ಇದಕ್ಕ?
ಹೊರಗಿಂದ ಯಾರು ಬಂದಿದ್ರು?
ಸರ್, ನನಗೆ ಅನ್ಸಿದ ಮಟ್ಟಿಗೆ ಇದನ್ನು ಮುದ್ದಮ್ಮ ಇವರು ಕೂಡಿಸಿ ಮಾಡ್ರಂತ ನನಗೆ ಅನಿಸ್ತದೆ ಸರ್. ಅವ್ರು ಇಲ್ಲಿಯವರು ಹೊರಗಿನವರು ಏನು ಮಾಡೋರು ಗೊತ್ತಿಲ್ಲ ಸರ್. ನಮಗೇನು ಸರ್, ನಾವು ಬೆಳಗಿಂದ ಹೊರಗೆ ದುಡಿಯಾಕೆ ಬರೋರು, ನಾವು ಸಮಾಜ ಸೇವೆಯಲ್ಲಿ ತೊಡಗಿರೋರು ಸರ್.
ಲೋಗೋ ಕರೆಕ್ಟ್ ಹೇಳ್ರಿ ಸರ್, ಲೋಗೋ.
ಅವನ ಹುಡುಗನ ಮಾತ್ರ ನಮ್ಮವ ಜಗಳ ಗಲಾಟಿ ಗದ್ದಲ ಮನುಷ್ಯ ಅಲ್ಲ ಸರ್. ನನ್ನ ಮಗ ಅವನು ಏನೋ ಆಗಲಿ ಗದ್ದಲ ಮನುಷ್ಯ ಅಲ್ಲ ಸರ್.
ಈಗ ಯಾರ ಮಾಡಿರ್ಲಿ ಅವ್ರು ಅರೆಸ್ಟ್ ಆಗ್ಬೇಕಂತೀರಿ.
ಅವ್ರು ಏನ್ರಾಗ್ಲಿ ಸರ್, ಅವನ ಜೊತೆ ಇದ್ದವರು ಯಾರು ಕುಲ್ಲಂಕುಷವಲ್ಲಿ ನಮ್ಮ.
ಈಗ ಏನ್ ಹೇಳ್ತೀರಿ ಸರ್? ಈಗ ಆಗೈತಲ್ಲ, ಮರ್ಡರ್ ಆಗೈತೆ.
ನಮಗ್ ಗೊತ್ತಿಲ್ಲ, ಕೆಲ್ಸಕ್ ಹೋಗಿಲ್ಲ ಅಂತ ಹೇಳಿದ, ಕೆಲ್ಸಕ್ ಹೋಗಿಲ್ಲ ಅಂತ ಹೇಳಿ ತಿಳಿದೇವಿ ನಾವ.
ಹಾಂ,
ಅವ್ರ ತಳಗ್ ಜಂಗಲ್ದಾಗ ಹೋಗ್ಯಾರ ಅವ್ರ, ಲೋಯಾನಗರ್ ಗಿರಿನಗರ್ ತಳಗ್ ಹೋಗ್ಯಾರ ಅವ್ರ. ಹಾ
ಯಾರ ಮೇಲೆ ಆದ್ರೂ ಡೌಟ್ ಐತಮ್ಮ? ಯಾರಂತ ಗೊತ್ತಾಗಿತ್ತಮ್ಮ?
ಹಾ, ಯಾರ್ ಡೌಟ್ ಐತೆ?
ಯಾರು?
ಅಲ್ಲಿ ಇಬ್ರದಾರಲ್ಲ, ಹೆಸರು ಹೇಳಾಕತ್ತಾರ ಪೊಲೀಸರು ಮುಂದೆ. ಹಾ, ಹೇಳತ್ತಾರಲ್ರಿ. ನಾವ್ ಯಾರಂತ ಹೇಳುನು? ಏನ್ ಹೋಗೇವ ನಾವ್? ಮುಂಜಾನೆ 8ಕ್ಕೆ ಹೋದ್ರೆ 2 ಗಂಟೆ ಕೆಲ್ಸದಿಂದ ಬರ್ತೇವಿ. ಹಾ, ಇವ್ರ ಏನ್ ಮಾಡ್ತಾರ ಏನ್ ಅನ್ನೋದು ಗೊತ್ತಾ? ಹೊಡೆದಾರಲ್ಲ, ಇಲ್ಲಿ ಕಚ್ಚಿ ಬಿದ್ದೈತಿ. ಹಾ, ನಾವ್ ಬಾಟ್ಲಿ ಗಿಟ್ಲಿ ಹಚ್ತಾರಂತ ಹೇಳಿ ಕರ್ಕೊಂಡ್ ಬಂದೇವಿ ಇಲ್ಲಿ. ಹಾ, ಇಲ್ಲಿ ಬಂದ್ ಏನೇನೋ ಹೇಳಾಕತ್ತಾರ. ಹಾ.
ಪಾಂಡು ಹಿಂದ್ ಕ್ಯಾಮ್ರಾ.
ಇವತ್ತು 8 ಗಂಟೆ ಸುಮಾರಿಗೆ ನಮಗೊಂದು ಮಾಹಿತಿ ಸಿಗುತ್ತೆ. ಆಕಾಶ್ ಅಂತ ಹೇಳಿ 30 ವರ್ಷ ಇವ್ರಿಗೆ ತಲೆಗೆ ಇಂಜುರಿ ಪೆಟ್ಟಾಗಿ ಇವ್ರಿಗೆ ಕಿಮ್ಸ್ ಅವ್ರ ತಂದೆ ಶಿಫ್ಟ್ ಮಾಡಿದ್ದಾರೆ ಅಂತ ಹೇಳಿ, ಇಲ್ಲಿ ಬ್ರಾಡ್ ಡೆಡ್ ಅಂತ ಹೇಳಿ ಡಾಕ್ಟರ್ ಹೇಳಿದ್ದಾರೆ. ಮತ್ತೆ ಡಿಸೀಸ್ ತಂದೆ ಆಕಾಶ್ ಅವರ ತಂದೆ ಅವರು ಅವರ ಫ್ರೆಂಡ್ಸ್ ಅವನ ಜೊತೆ ಯಾರು ಕುಡ್ಕೊಂಡು ಓಡಾಡ್ತಿದ್ರು ಅವರು ಒಂದು 6 ಜನ ಅವರೇ ಸೇರಿ ಇವನಿಗೆ ಕೊಂದಿರ್ಬೋದು ಅಂತ ಹೇಳಿ ಡೌಟ್ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾವು ಈಗ ಜಸ್ಟ್ ಯಾರ್ಯಾರು ಅವನ ಜೊತೆ ಓಡಾಡ್ತಿದ್ರು ಅವರ ಡೀಟೇಲ್ಸ್ ಎಲ್ಲ ತಗೊಂಡಿದ್ದೀವಿ. ಈ FIR ಮಾಡಿ ಮುಂದಿನ ತನಿಖೆನ ಕ್ರಮವಹಿಸ್ತೀವಿ.
ಏನ್ ರೀಸನ್?
ಏನ್ ಹೇಳಿ? ಇಲ್ಲ, ಪ್ರೈಮ ಫೇಶಿ ಬೇರೆ ಏನೂ ಇಂಜುರಿ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಬಟ್ ಅಫ್ಕೋರ್ಸ್ ರಿಪೋರ್ಟ್ ಬರಲಿ. ಈಗ ಪ್ರೈಮ ಫೇಶಿ ತಲೆಗೆ ಒಂದು ಗಾಯ, ಬ್ಲಂಟ್ ವೆಪನ್ ಇಂದ ಆಗಿರೋದು ಗಾಯ ಇದೆ, ಬಟ್ ಬೇರೆ ಯಾವುದೂ ಇಂಜುರಿ ಇಲ್ಲ ಅಂತ ಹೇಳಿ ಡಾಕ್ಟರ್ ಹೇಳ್ತಾ ಇದ್ದಾರೆ. ಬಟ್ ಅಫ್ಕೋರ್ಸ್ ಇನ್ನ ಫರ್ದರ್ ಎಕ್ಸಾಮಿನೇಷನ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಫರ್ದರ್ ಡೀಟೇಲ್ಸ್ ಗೊತ್ತಾಗುತ್ತೆ. ಪ್ರೈಮ ಫೇಶಿ ಅಂತೂ ಒಂದೇ ಒಂದು ಗಾಯ, ಬ್ಲಂಟ್ ವೆಪನ್ದು ಗಾಯ ಆಗಿದೆ ಅಂತ ಹೇಳಿ ಹೇಳ್ತಾರೆ.
ಮೇಡಮ್, ಈಗ ಅನುಮಾನಾಸ್ಪದ.
ಏನ್ ಹಳೆ ದ್ವೇಷ ಏನಾದ್ರೆ
ಅವರ ತಂದೆ ಏನ್ ಕೊಟ್ಟಿದ್ದಾರೆ ಅದೇ ಪ್ರಕಾರ ನಾವು FIR ಮಾಡ್ಕೋತಾ ಇದೀವಿ. ಅವ್ರ ತಂದೆ ಜೊತೆಗೆ ಒಂದು 6 ಜನ ಕುಡಿದು ಸುತ್ತಾಡ್ತಿದ್ರು, ಅವರೇ ಏನಾದ್ರೂ ಮಾಡಿರ್ಬೋದು ಅಂತ ಹೇಳಿ ಅವರು ಡೌಟ್ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ಪ್ರಕಾರ ನಾವು FIR ಮಾಡ್ಕೋತೀವಿ. ಮುಂದಿನದು ಆರೋಪಿಗಳ ಸೆಕ್ಯೂರ್ ಆದ್ಮೇಲೆ ಮತ್ತೆ ಪ್ಲಸ್ ಡಾಕ್ಟರ್ ರಿಪೋರ್ಟ್ ಯಾವ ತರ ಬರುತ್ತೆ ಆ ಬೇಸಿಸ್ ಮೇಲೆ ಫರ್ದರ್ ಡೆವಲಪ್ಮೆಂಟ್ ನೋಡಿ.
ಮೇಡಮ್, ಈಗ ಕರ್ಕೊಂಡು ಹೋದಾರ ಅವ್ರೆ ನನ್ನ ಅನುಮಾನ.
ವಿಚಾರಣೆಗೆ ಅಂತ ಹೇಳಿ ಎಲ್ಲಾ ಕಡೆ ಅವ್ರ ಫ್ರೆಂಡ್ಸ್ ಯಾರಿದ್ರು, ಅಕ್ಕಪಕ್ಕದವ್ರು ಯಾರಿದ್ರು ಎಲ್ಲಾರನ್ನ ವಿಚಾರಣೆ ಮಾಡ್ತಾ ಇದೀವಿ. ಏನಾಯ್ತು ಆಕ್ಚುಲಿ, ಘಟನಾವಳಿ ಯಾವ ತರ ಜರುಗಿದೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಫರ್ದರ್ ಅಪ್ಡೇಟ್ ನಾವು ನಿಮಗೆ ಕೊಡ್ತೀವಿ.
ಫ್ರೆಂಡ್ ಸರ್ಕಲ್ ಅಲ್ಲಿ?
ಆಫೀಸರ್ಸ್ ಹೋಗಿದ್ದಾರೆ.
ಮೇಡಮ್, ಈ ಕಡೆ ಕ್ಯಾಮ್ರಾ.
Okay, thank you.
Mona Lisa, Mona Lisa, Mona Lisa, Mona Lisa, Mona Lisa.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕೆಂದರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ ಸಾಯಿ ಸ್ಕಂದ ಹೈಟ್ಸ್, EWS 18, near Triveni bakery, Navanagar, Hubballi. ನಮ್ಮ ನಂಬರ್ 8553872164.
ಹೋಲ್ಸೇಲ್ ಅಂದರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
7 ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ 2,20,000 ಇದೆ ಸರ್.
ನೀವ್ ಕೊಡ್ತಾ ಇರೋದು
2,20,000 ರೂಪಾಯಿ ಗಾಡಿನ ಬರೇ 1,65,000 ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ಎಷ್ಟು ಹೇಳಿ, ಬರೀ 2,45,000 ರೂಪಾಯಿಗೆ new shape Alto 800 sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ 20,000 ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ಅಬ್ಬಬ್ಬಾ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬಾ ಲಾಟ್ರಿ, ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು. 2010 ಮಾಡಲ್ ವೆಹಿಕಲ್ ನ ಇವತ್ತು ಮಾರ್ಕೆಟ್ ಅಲ್ಲಿ 1,80,000 1.90ಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನು ನಿಮ್ಗೆ ಬರೇ 1,60,000ಕ್ಕೆ 2010 ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್. 1,95,000ಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ. ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ 15,000 ಖರ್ಚು ಮಾಡಿದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ವರ್ಷ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮ್ಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
2,50,000ಕ್ಕೆ SX4 ಇದು ಸೇಮಾ?
SX4 S Maruti ZXi ಗಾಡಿ ಇದು ಸರ್.
ಓಕೆ, ಹೇಳಿ ಸರ್ ಇನ್ನೊಂದು offer.
Sir 2016 ಮಾಡಲು ಮಾರುತಿ ಸೆಲೆರಿಯೋ ZXi ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ 4,35,000 ಗಾಡಿ ಕೊಡ್ತೀನಿ.
ಹಾ ಹಾ ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು 30,000 ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ 7 ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕ್ ಮಾಡ್ತೀನಿ ಅಂತ ಹೇಳೋರೆ.